ಹೋರಾಟಕ್ಕೆ, NDA ಹೋರಾಟಕ್ಕೆ. ಕಳೆದ 2 ದಿನಗಳಿಂದ ರಾಜ್ಯದಲ್ಲಿ ನಡೆಯುವ ವಿದ್ಯಮಾನವನ್ನು ನಾವು ನೋಡ್ತಾ ಇದ್ದೀವಿ. ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿ siddaramaiahನವರ ವಿರುದ್ಧ 3 ಜನ ಕೊಟ್ಟ ಖಾಸಗಿ ದೂರನ್ನ ಮುಖ್ಯಮಂತ್ರಿಗಳಿಗೂ ನೋಟಿಸ್ ಕೊಟ್ಟು ದೂರುದಾರರಿಂದಲೂ ಮಾಹಿತಿ ಪಡೆದು ನಿಷ್ಪಕ್ಷಪಾತವಾಗಂತ ನ್ಯಾಯಯುತವಾಗಿರ್ತಕ್ಕಂಥ ತನಿಖೆ ನಡೀಲಿ ಅಂತ ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ರಾಜ್ಯಪಾಲರು ಕೊಟ್ಟಿರೋದು ಕೇವಲ ತನಿಖೆಗೆ ಅನುಮತಿಯನ್ನ. ಆದ್ರೆ ಕಾಂಗ್ರೆಸ್ಸಿಗರು ರಾಜ್ಯಪಾಲರ ವಿರುದ್ಧ ಬೀದಿಯಲ್ಲಿ ನಿಂತು ಚಳುವಳಿ ಮಾಡ್ತಾ, ಅವ್ರ ಪ್ರತಿಕೃತಿ ದಹನ ಮಾಡ್ತಾ, ಸಂವಿಧಾನದತ್ತವಾಗಿರ್ತಕ್ಕಂಥ ಅಧಿಕಾರ ಚಲಾಯಿಸಿರ್ತಕ್ಕಂಥ ರಾಜ್ಯಪಾಲರನ್ನ ಅವ್ಯಾಚ್ಯವಾಗಿ ನಿಂದಿಸುತ್ತಾ ಯಾವ ರೀತಿ ನಡ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ, ಉಲ್ಟಾ ಚೋರ್ ಕೋಟ್ವಾಲ್ಕೋ ಡಾಂಟಾನೋ ನಾಣ್ಣುಡಿ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ. ಚೋರರು ಕಾಂಗ್ರೆಸ್ಸಿಗರು, ಕೋತ್ವಾಲ ರಾಜ್ಯಪಾಲ, ರಾಜ್ಯಪಾಲರ ಅನುಮತಿ ಕೊಟ್ಟಿದ್ದೇ ಅಪರಾಧ ಆಯಿತು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ಸಿಗರು ವ್ಯಕ್ತ ಮಾಡ್ತಿದ್ದಾರೆ. ನಾನು ಕೇಳಲಿಕ್ಕೆ ಬಯಸ್ತೇನೆ, ಯಾಕೆ ಈ ರಾಜ್ಯಪಾಲರು ದಲಿತರು ಅಂತ ಅವ್ರನ್ನ ಬೀದಿಯಲ್ಲಿ ನೀವು ನಿಂದಿಸ್ತಾ ಇದ್ದೀರಾ? ದಲಿತ ರಾಜ್ಯಪಾಲರನ್ನ ಬೀದಿಯಲ್ಲಿ ನಿಲ್ಲಿಸಿದ್ರೆ ಅಟ್ರಾಸಿಟಿ ಆಕ್ಟ್ ಅಪ್ಲೈ ಆಗುತ್ತೆ ಅನ್ನುವಂಥ ಪ್ರಜ್ಞೆ ಇದೆ ತಾನೇ ನಿಮಗೆ? ನಾನು ಪೊಲೀಸ್ ಅಧಿಕಾರಿಗಳಿಗೆ ಆಗ್ರಹ ಮಾಡ್ತೇನೆ, ದಲಿತ ರಾಜ್ಯಪಾಲರನ್ನ ಬೀದಿಯಲ್ಲಿ ನಿಂದಿಸಿ ಅಪಮಾನ ಮಾಡ್ತಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ಸಿಗರ ವಿರುದ್ಧ ಅಟ್ರಾಸಿಟಿ ಮೊಕದ್ದಮೆ ದಾಖಲು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಇನ್ನ ಎರಡು ನಾಲಿಗೆ ಅನ್ನುವ ಮಾತನ್ನ ಆಗಾಗ ನಾವು ಕೇಳ್ತಾ ಇರ್ತಿದ್ವಿ. 2011ರಲ್ಲಿ ಅವತ್ತಿನ ಮುಖ್ಯಮಂತ್ರಿಯಾಗಿದ್ದಂಥ ಯಡಿಯೂರಪ್ಪನವರ ವಿರುದ್ಧ ಅವತ್ತಿನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಟ್ಟರು. ಪಾತ್ರಧಾರಿಗಳು ಬೇರೆ, ಅವತ್ತು ಮುಖ್ಯಮಂತ್ರಿಯಾಗಿದ್ದು ಯಡಿಯೂರಪ್ಪನವರು, ವಿರೋಧ ಪಕ್ಷದಲ್ಲಿದ್ದಿದ್ದು siddaramaiahನವರು, ರಾಜ್ಯಪಾಲರಾಗಿದ್ದು ಹಂಸರಾಜ್ ಭಾರದ್ವಾಜ್ ಅವರು. ಹಂಸರಾಜ್ ಭಾರದ್ವಾಜ್ ಇವತ್ತು ಬದುಕಿಲ್ಲ, ಆದರೆ siddaramaiahನವರು ಬದುಕಿದ್ದಾರೆ, ಮುಖ್ಯಮಂತ್ರಿಯಾಗಿದ್ದಾರೆ, ಯೋಗ ಯೋಗ ಮುಖ್ಯಮಂತ್ರಿಯೂ ಆಗಿದ್ದಾರೆ. siddaramaiahನವರು ಏನು ಹೇಳಿದ್ರು ಅನ್ನೋದನ್ನ ನಾನು ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. siddaramaiahನವರು ಹೇಳಿದ್ರು, ರಾಜ್ಯಪಾಲರು ತಮ್ಮ ಸಂವಿಧಾನಿಕ ಅಧಿಕಾರವನ್ನ ಚಲಾಯಿಸಿದ್ದಾರೆ, ಸಂವಿಧಾನದತ್ತವಾಗಿ ನಡ್ಕೊಂಡಿದ್ದಾರೆ.
ಮುಖ್ಯಮಂತ್ರಿಗಳ ಮೇಲೆ ಆರೋಪ ಬಂದಿದೆ, ಮುಖ್ಯಮಂತ್ರಿಗಳ ಹತ್ರ ಅಧಿಕಾರ ಇದೆ, ಆ ಅಧಿಕಾರದ ದುರ್ಬಳಕೆ ಮಾಡಿಕೊಳ್ಳುವ ಸಾಧ್ಯತೆಗಳಿದಾವೆ. ತನಿಖೆ ನ್ಯಾಯಯುತವಾಗಿ ನಿಷ್ಪಕ್ಷಪಾತವಾಗಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಅದಕ್ಕಾಗಿ ನಾನು ಆಗ್ರಹಿಸ್ತೇನೆ, CM should resign, Yediyurappa should resign. ಇದು ನನ್ನ ಮಾತಲ್ಲ, ಮಾನ್ಯ siddaramaiahನವರು ವಿರೋಧ ಪಕ್ಷದ ನಾಯಕರಾಗಿ ಹೇಳಿದ ಮಾತು. ನಾನು siddaramaiahನವರೇ, ನೀವು ಅವತ್ತು ಸಾರ್ವಜನಿಕವಾಗಿ ಉಪದೇಶ ಮಾಡಿದ್ರಿ, ಆ ಉಪದೇಶವನ್ನು ನೀವು ಪಾಲಿಸಿ.